ನಮಸ್ಕಾರ, ನಾನು ನಿಮ್ಮ Kirik keerthi. Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಏನು ಮಾತಾಡೋದು ಬೇಡ ಸದ್ಯಕ್ಕೆ. ಏನು ಹೋಗ್ತಿದೆ ಅದ್ರ ಪಾಡಿಗೆ ಅದು ಹೋಗ್ತಾ ಇರಲಿ. ಯಾಕೆ ಸುಮ್ಮನೆ ಮಧ್ಯ ಮಧ್ಯ ಅದ್ರ ಬಗ್ಗೆ ಮಾತಾಡೋದು, ಚರ್ಚೆ ಮಾಡೋದು? ತನಿಖೆ ನಡೀತಾ ಇದೆ, ತನಿಖೆ ಆಗಲಿ, ಕೋರ್ಟಿಗೆ ಹೋಗಲಿ, ವರ್ಡಿಕ್ಟ್ ಬರಲಿ, ಆರಾಮಾಗಿ ಅಲ್ಲಿ ತನಕ ಕಾಯೋಣ ಅಂತ ಅನ್ಕೋತೀನಿ. ಆದರೆ ಇವ್ರು ಬಿಡಲ್ವೇ? ಇವರು ಅಂದರೆ ಕೆಲವು ಚಾನಲ್ನವ್ರು ಇದಾರಲ್ಲ, ಕೆಲವು ಯೂಟ್ಯೂಬ್ ಚಾನಲ್ಗಳು ಮತ್ತು ಆಮೇಲೆ girish mattannavar ಬಿಡಲ್ಲ ಇವರು. ಅದೆಂಗೆ ನಾವು ಸೆಂಟ್ರಲ್ಲಿ ಏನು ಬೇಕಾದರೂ ಹೇಳ್ತಾ ಇರ್ತೀವಿ, ಜನ ಕೇಳಿಸ್ಕೊತಾ ಇರಬೇಕು, ಅದನ್ನು ನಂಬ್ತಾ ಇರಬೇಕು ಅನ್ನುವ ವಿಡಿಯೋ ಮಾಡಬೇಕಾದ್ರೆ ನಾವು ಸುಮ್ಮನೆ ಕೂತು ಬಿಟ್ಟರೆ ತಪ್ಪಾಗ್ಬಿಡುತ್ತೆ ಅನ್ನುವ ಕಾರಣಕ್ಕೆ ನಾವು ಸಹಿತ ಕೆಲವೊಂದನ್ನು ಮಾತಾಡಬೇಕಾಗತ್ತೆ. ಇವತ್ತು ನಾನು ಈ ಕೇಸಿಗೆ ಸಂಬಂಧಪಟ್ಟ ಹಾಗೆ ಏನು ಮಾತಾಡೋಕ್ಕೆ ಹೋಗಲ್ಲ, ಯಾಕಂದರೆ ಅಲ್ಲಿ ಏನು ನಡೀತಿದೆ ಅನ್ನೋದನ್ನು ಇಲ್ಲಿಂದ ಕೂತೆ ಅರ್ಥ ಮಾಡಿಕೊಳ್ಳುವಷ್ಟು the greatest ಏನು ತಲೆಯನ್ನು ಭಗವಂತ ನನಗೆ ಕೊಟ್ಟಿಲ್ಲ. ಅಥವಾ ಒಂದು ಹಸಿರು ಪರದೆ ಹಾಕಿ ಆ ಕಡೆ SIT ಅವ್ರು ಕೆಲಸ ಮಾಡ್ತಾಯಿದ್ರೆ ಈ ಕಡೆ ಆ ಕಡೆ ಏನು ನಡೆದಿದೆ ಅನ್ನೋದನ್ನು ಇಲ್ಲಿ ಕಣ್ಣಿಗೆ ಕಟ್ಟುವಂತೆ ಕತೆ ಹೇಳೋಕ್ಕೂ ನಮಗೆ ಬರಲಿಕ್ಕಿಲ್ಲ. ಅದು ಹಾಗಾಗಿ ನಾನು ಈ ಕೇಸ್ ಬಗ್ಗೆ ಜಾಸ್ತಿ ಮಾತಾಡಲ್ಲ. ಆದರೆ ನನ್ನಲ್ಲಿ ನಿಮಗೆ ಕೆಲವು ಪ್ರಶ್ನೆಗಳಿವೆ. ಯಾಕೆಂತಂದರೆ ಇಷ್ಟೆಲ್ಲ ಅರ್ಥ ಮಾಡಿಸಿದ್ರು, ಇಷ್ಟೆಲ್ಲ ಹೇಳಿದರೂ ಕೂಡ ಪದೇ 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 ಬೇರೆದ್ದೇ ಆ್ಯಂಗಲಲ್ಲಿ ನಿಮ್ಮ ಮನೇಲಿ ಹಿಂಗಾಗಿದ್ದರೆ, ನಿಮ್ಮ ಹೆಣ್ಮಕ್ಳಿಗಾಗಿದ್ದರೆ, ನಿಮ್ಮ ಪೇಮೆಂಟ್ ಆಗಿದೆ, ಮತ್ತೊಂದಾಗಿದೆ ಅಂತ ಮಾತಾಡೋರಿಗೆ ನಾನು ಒಂದಿಷ್ಟು ಪ್ರಶ್ನೆಗಳನ್ನು ಕೇಳಬೇಕು. ನನ್ನ ಹತ್ರ ಒಂದು 10 ಪ್ರಶ್ನೆಗಳಿವೆ. ಆ ಪ್ರಶ್ನೆಗೆ ನೀವು ಕಮೆಂಟ್ ಮೂಲಕ ಉತ್ತರ ಕೊಟ್ಟರೆ ಸಾಕು. ಕಮೆಂಟ್ ಮೂಲಕ ನಂಗೆ ಉತ್ತರ ಕೊಡಿ. ಈ ಪ್ರಶ್ನೆಗೆ ಇದು ಉತ್ತರ, ಈ ಪ್ರಶ್ನೆಗೆ ಇದು ಉತ್ತರ ಅಂತ ನಂಗೆ ಕೊಟ್ಟರೆ ಸಾಕು. ಹಾಗಾಗಿ ನನ್ನ ಕ್ವಶನ್ ಆನ್ಸರ್ ಸೆಷನ್ನ ಈಗ ಶುರು ಮಾಡ್ತಾ ಇದ್ದೀನಿ. ಇನ್ನು ನನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಕಾಡ್ತಾ ಇರುವ ಪ್ರಶ್ನೆ, ನಾನು ಪದೇ ಪದೇ ವಿಡಿಯೋಗಳಲ್ಲಿ ಹೇಳ್ತಾ ಇದ್ದೀನಿ, ಈಗಲೂ ಸಹಿತ ಮತ್ತೆ ಹೇಳ್ತಾ ಇದ್ದೀನಿ. ಇವರು ಭೀಮಾ 164 ಸ್ಟೇಟ್ಮೆಂಟ್ನ ರೆಕಾರ್ಡ್ ಮಾಡುವ ಮುಂಚೆ, BNS 183 record ಮಾಡುವ ಮುಂಚೆ ಎಲ್ಲ ಮಾಹಿತಿಗಳನ್ನು ಭೀಮನಿಂದ ಕಲೆ ಹಾಕಿದ್ದು ಹೇಗೆ? ಭೀಮನನ್ನು ಇವರೇ ಕರ್ಕೊಂಡು ಬಂದ್ರ? ಭೀಮಾ ಎಲ್ಲ ಮಾಹಿತಿಯನ್ನು ಸಮೀರ್ಗೆ ಹೇಗೆ ಕೊಟ್ಟ? ಸಮೀರ್ ಭೀಮನನ್ನು ಭೇಟಿಯಾಗಿದ್ನ? ಸಮೀರ್ ಭೀಮನನ್ನು ಭೇಟಿಯಾಗಿದ್ದೇ ಆದರೆ ಅವರು ನೇರವಾಗಿ ಲಾಯರಿಗೆ ಕರ್ಕೊಂಬಂದು ಲಾಯರಿಂದ ನಾವು ಅವನ್ನ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ವಿ ಅಂತ ಹೇಳಿದ್ದು ಸುಳ್ಳ. ಭೀಮ ಎಲ್ಲ ಮಾಹಿತಿಯನ್ನು ಸಮೀರ್ಗೆ ಇಂಚಿಂಚು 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 ಹೇಳಿದ್ದನ್ನು AI ಮಾಡಿ ರೆಡಿ ಮಾಡಿ ನಿಮಗೆ ತಲುಪಿಸಿದ್ನಲ್ಲ, ಹಾಗಾದರೆ ಭೀಮನಿಗೂ ಸಮೀರ್ಗೂ ಅಥವಾ ಭೀಮನಿಗೂ girish mattannavar ಗೂ ಇದೇ ಪ್ರಶ್ನೆಯನ್ನು girish mattannavar ಗೆ ನಾಗೇಂದ್ರ ರಿಪಬ್ಲಿಕ್ ಕನ್ನಡದಲ್ಲಿ ಕೇಳಿದ್ದಾರೆ. ಅವರು ಅಲ್ಲೂ ಸಹಿತ ಸರಿಯಾದ ಉತ್ತರವನ್ನು ಕೊಟ್ಟಿಲ್ಲ. ಅಲ್ಲೂ ಸಹಿತ ಹಾರಿಕೆಯ ಉತ್ತರವನ್ನು ಕೊಟ್ಟು ಅದು ಇಂಪಾರ್ಟೆಂಟಾ ಇದು ಇಂಪಾರ್ಟೆಂಟಾ ಅನ್ನೋ ಅರ್ಥದಲ್ಲಿ ಹಾರಿಕೆಯ ಉತ್ತರವನ್ನು ಕೊಟ್ಟಿದ್ದಾರೆ. ಆದರೆ ನಮಗಿರುವ ಪ್ರಶ್ನೆ, ಇವರು ಭೀಮಾ ನೇರವಾಗಿ ಲಾಯರ್ಗಳನ್ನು ಭೇಟಿ ಮಾಡಿದ್ವ, ಭೀಮಾ ಬಂದು ನೇರವಾಗಿ ಲಾಯರ್ಗಳನ್ನು ಭೇಟಿ ಮಾಡಿ ಏನು ಸ್ಟೇಟ್ಮೆಂಟ್ ಕೊಟ್ಟ ಅನ್ನೋದು ಧನಂಜಯ ಅವ್ರಿಗೂ ಗೊತ್ತಿಲ್ಲದಂಗೆ ಕೋರ್ಟ್ ರೂಮ್ನಲ್ಲಿ ಕೊಟ್ಟ ಅಂತ ಹೇಳಿದ ಮೇಲೆ
ಈ ಕುಟುಂಬದವರು, ಹೆಗ್ಗಡೆಯವ್ರ ಕುಟುಂಬದವರು ನನ್ನ ಹತ್ರ ಇದು ಮಾಡಿಸಿದ್ದಾರೆ ಅಂತ ಹೇಳಿದ್ರೆ ಅವರೊಂದು ರಿಯಾಕ್ಟ್ ಮಾಡ್ತಾರೋ ಏನೋ.
ಅಲ್ಲ, ಒಂದು ಅದು ಸಾರ್ವಜನಿಕವಾಗಿ ಆತ ಹೇಳಿಲ್ಲ, ಕೋರ್ಟ್ ಮುಂದೆ ಹೇಳಿದಾನೆ. ಕೋರ್ಟ್ ಮುಂದೆ ಏನು ಹೇಳಿ ಅಲ್ಲ, ಕೋರ್ಟ್ ಮುಂದೆ ಇವ್ರ ಹೆಸರು ಹೇಳಿದಾನೆ ಅಂತ ನಂಗೆ ಗೊತ್ತಿಲ್ಲ.
ಹೇಳಿದ್ದಾನೆ. ಹಾಂ.
ಕೋರ್ಟ್ ಮುಂದೆ ಯಾರ ಹೆಸರು ಹೇಳಿದಾನೆ ಅಂತ ಗೊತ್ತಿಲ್ಲ.
ಇದಿಷ್ಟೂ ಮಾಹಿತಿಯನ್ನ AI ವಿಡಿಯೋದ ಮೂಲಕ ನಿಮಗೆ ಮಾಡಿ ತೋರಿಸಿದ ಸಮೀರ್ಗೆ ಭೀಮಾ ಹೇಳಿದ್ದು ಯಾವಾಗ? ಭೀಮಾ ಸಮೀರ್ನನ್ನ ಭೇಟಿಯಾಗಿದ್ದು ಯಾವಾಗ? ಸಮೀರ್ಗೆ ಎಲ್ಲ ವಿಷಯಗಳನ್ನ ಹೇಳಿದ್ದು ಯಾವಾಗ? ಇವೆಲ್ಲ ವಿಷಯ ಹೇಳಿದ ಮೇಲೆ ಸಮೀರ್ ಇದಕ್ಕೆ AI video ಮಾಡಿದ್ದು ಯಾವಾಗ? AI video ಮಾಡಿ ಅದನ್ನು ನಿಮಗೆ ತಲುಪಿಸಿದ್ದು same at the time of 164 recording and the video releasing time. ಇದು ಹೇಗೆ ಸಾಧ್ಯವಾಯಿತು ಅನ್ನೋದು ನನ್ನ ಪ್ರಶ್ನೆ. ಈ ಪ್ರಶ್ನೆಗೆ ನಿಮಗೂ ಉತ್ತರ ಬೇಕು ಅಂತ ಅನ್ಸಲ್ವಾ? ಬೇಕು ಅನ್ಸಿದ್ರೆ ಕಮೆಂಟ್ ಮಾಡಿ ಕೇಳಿ. ಸಮೀರ್, ನಿನಗೆ ಭೀಮಾ ಕೋರ್ಟಿಗೆ ಹೋಗುವ ಮುಂಚೆ ಸಿಕ್ಕಿದ್ನಾ ಅನ್ನೋದನ್ನು ಇನ್ನೊಮ್ಮೆ ಕೇಳಿ ಸ್ಪಷ್ಟಪಡಿಸ್ಕೊಂಡು ಉತ್ತರವನ್ನು ಪಡೆದುಕೊಳ್ಳಿ. ಇವತ್ತಿಗೂ ನಮ್ಮ ವಾದ, ನಮ್ಮ ಹೋರಾಟ justice for Soujanya. ನಾನು ಯಾವಾಗಲೂ ಹೇಳ್ತೀನಿ, ಒಂದು ತಪ್ಪು ಕಲ್ಪನೆ ಇದೆ, Dharmasthala ದ ಪರವಿದ್ದವರು ಸೌಜನ್ಯ ಪರ ಇರಬಾರ್ದು ಅಂತ ಏನಿಲ್ಲ, ಅಥವಾ ಸೌಜನ್ಯ ಪರ ಇದ್ದವರು Dharmasthala ದ ವಿರುದ್ಧವೇ ಇರಬೇಕು ಅಂತೇನಿಲ್ಲ. ಸೌಜನ್ಯಾಗಿ ನ್ಯಾಯ ಕೇಳುವ ಭರದಲ್ಲಿ Dharmasthala ವನ್ನು ವಿರೋಧಿಸುವವರ ಮಧ್ಯದಲ್ಲಿ Dharmasthala ವನ್ನು ಅಷ್ಟೇ ಗೌರವಿಸಿ ಸೌಜನ್ಯ ಸಾವಿಗೆ ನ್ಯಾಯವನ್ನು ಕೇಳುತ್ತಿರುವ ನಮ್ಮಂತಹ ಲಕ್ಷಾಂತರ ಕೋಟ್ಯಾಂತರ ಜನ ಇದ್ದೀವಿ. ಆದರೆ ಈ ಲಕ್ಷಾಂತರ ಕೋಟ್ಯಾಂತರ ಜನರು ಏನು ಮಾತಾಡ್ತಾ ಇದ್ದೀವಿ, ಇವರ ದಿಕ್ಕು ತಪ್ಪಿಸುವ ಭರದಲ್ಲಿ ಬಹಳಷ್ಟು ಬೇರೆ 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 ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಏನು ಮಾಡ್ತಾ ಇದ್ದಾರೆ? ಹಾದಿ ತಪ್ಪಿಸುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ನೋಡಿ, ಸಿಒಡಿಯ ತನಿಖಾಧಿಕಾರಿಯಾಗಿದ್ದಂತಹ ರುದ್ರಮುನಿಯವರು ಮೊನ್ನೆ ಸುವರ್ಣ ನ್ಯೂಸಲ್ಲಿ ಮಾತಾಡ್ತಾ ಹೇಳಿದ್ರು, ಸೌಜನ್ಯಾಳ ತಾಯಿ ಕುಸುಮಾವತಿಯವರಿಗೆ ತುಂಬ ಸೂಕ್ಷ್ಮವಾಗಿ ಅವರು ಹೇಳಿದ್ರಂತೆ, ಮಾ ತಲೆ ಕೆಡಿಸ್ಕೋಬೇಡ, ನಿನ್ನ ಮಗಳು ಪವಿತ್ರವಾಗಿ ಸತ್ತಿದ್ದಾಳೆ.
ವಿಠಲ್ಗೌಡ ಹೋಟ್ಲಲ್ಲಿ. ನಾನು ಒಂದು ಮಾತು ಹೇಳಿದೆ, ನಿಮ್ಮ ಹುಡುಗಿ ಸತ್ತಿರುವುದು ನಿಜ, ಆದರೆ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ತಿಳಿಯಿರಿ ಅಂತ ಸೂಕ್ಷ್ಮವಾಗಿ ಹೇಳಿದೆ. ಯಾಕೆಂದರೆ ಇನ್ವೆಸ್ಟಿಗೇಷನ್ ಡೀಟೇಲ್ಸ್ನ ನಾನು ಕೋರ್ಟಲ್ಲಿ ಕೊಟ್ಟಾಗ ಟ್ರಯಲ್ ಕಂಪ್ಲೀಟ್ ಆಗೋವರೆಗೂ ನಾನು I am not suppose to leak out. ಆಗ ನಾನು ಹೇಳಿದೆ, ಸೂಕ್ಷ್ಮವಾಗಿ ಹೇಳಿದೆ, ನಿಮ್ಮ ಹುಡುಗಿ ಪವಿತ್ರವಾಗಿ ಸತ್ತಿದ್ದಾಳೆ ಅಂತ ತಿಳ್ಕೊಳ್ಳಿ, ಯಾರಿಂದನೂ ಹಾಳಾಗಿ ಸತ್ತಿಲ್ಲ ಅಂತ ತಿಳ್ಕೊಳ್ಳಿ.
ಪವಿತ್ರವಾಗಿ ಸತ್ತಿದ್ದಾಳೆ ಅಂದರೆ ಅವಳ ಜೊತೆಗೆ ಇಂಟರ್ಕೋರ್ಸ್ ಆಗಿರಲಿಲ್ಲ. ಅದರಲ್ಲಿ ವೈದ್ಯಕೀಯ ವರದಿ ಇದೆ. ಇವರು ಯಾರ ಮೇಲೆ ಆರೋಪ ಮಾಡಿದ್ರಲ್ಲ ಅವ್ರಿಗೆಲ್ಲ ಆಲ್ರೆಡಿ ಮದುವೆ ಆಗಿ ಮಕ್ಕಳಿತ್ತು, ಸೆಕ್ಷುವಲಿ they are fit. ಅವರೇ ಅದನ್ನು ಮಾಡಿದ್ದಿದ್ರೆ ಇವಳ ಮೇಲೆ ರೇಪ್ ಆದಾಗ ಇಂಟರ್ಕೋರ್ಸ್ ಆಗಬೇಕಾಗಿತ್ತು. ಅದರಲ್ಲಿ ತುಂಬ ಸ್ಪಷ್ಟವಾಗಿತ್ತು, ಅಲ್ಲಿ ಇಂಟರ್ಕೋರ್ಸ್ ಆಗಿರಲಿಲ್ಲ. ಕಾರಣ ಸಂತೋಷ್ ರಾವ್ಗೆ ಫಿಮೋಸಿಸ್ ಅನ್ನುವಂತಹ ಕಾಯಿಲೆ ಇತ್ತು. ಆ ಕಾಯಿಲೆ ಇದ್ದ ಕಾರಣಕ್ಕೆ ಅವನಿಗೆ ಇಂಟರ್ಕೋರ್ಸ್ ಮಾಡಲು ಸಾಧ್ಯ ಆಗಿರಲಿಲ್ಲ. ಹಾಗಾಗಿ ಮೃಗೀಯ ವರ್ತನೆ ತೋರಿ ಅವಳು ಅದು ತುಂಬ ಅಂದರೆ ಎಗೇನ್ಸ್ಟ್ ಹೋದಾಗ ಅವಳನ್ನು ಕೈಗಳನ್ನು ಕಟ್ಟಿ ಹಾಕಿ ತುಂಬ ಮೃಗೀಯವಾಗಿ ವರ್ತಿಸಿ ಅವಳನ್ನು ಕೊಲೆ ಮಾಡ್ದ ಅಂತ ವರದಿಯಲ್ಲಿದೆ. ಈ ಸಂದರ್ಭದಲ್ಲಿ ಸಂತೋಷ್ ರಾವ್ ದೇಹದ ಮೇಲಾಗಿರುವ ಗಾಯದ ಬಗ್ಗೆ ನೀಟಾಗಿ ಆ ಮೆಡಿಕಲ್ ರಿಪೋರ್ಟ್ನಲ್ಲಿ ಮೆನ್ಷನ್ ಕೂಡ ಇದೆ. ಬಿಡಿ, ಅದು ಫುಲ್ಲು ತನಿಖೆಯ ಹಾದಿ ದಿಕ್ಕು ತಪ್ಪಿ ಹೋಗಿದ್ದಾಯಿತು, ಬೆನಿಫಿಟ್ ಆಫ್ ಡೌಟ್ಸ್ ಮೇಲೆ ಆ ಮನುಷ್ಯ ಹೊರಗೆ ಬಂದಿದ್ದಾಯಿತು. ಆದರೆ ಬೇಸರ ಏನಾಗ್ತಿದೆ ಅಂತಂದರೆ, ಯಾರಾದರೂ ತಾಯಿ ತನ್ನ ಮಗಳ ಮೇಲೆ ಅತ್ಯಾಚಾರವಾಗಿದೆ ಅಂದಾಗ ಅದನ್ನು ಮುಚ್ಚಿಡುವ ಬಚ್ಚಿಡುವ ಕೆಲಸವನ್ನು ಮಾಡೋದು ನಾವು ನೀವು ನೋಡಿದ್ದೀವಿ. ಹೋರಾಟದ ವಿಚಾರ ಬಂದಾಗ ಆಕೆಯನ್ನು ಕಾಪಾಡಿಕೊಳ್ಳುವ ವಿಚಾರದಲ್ಲಿ ಅವಳಿಗಾಗಿರುವ ಅವಮಾನವನ್ನು ಕಾಪಾಡಿಕೊಳ್ಳುವ ನಿಟ್ಟಿನಲ್ಲಿ ಮಾತಾಡೋದನ್ನು ನಾವು ನೋಡಿದ್ದೀವಿ. ಆದರೆ ಇತ್ತೀಚೆಗೆ ಒಬ್ಬ ಯೂಟ್ಯೂಬರ್ಗೆ ಕೊಟ್ಟ ಇಂಟರ್ವ್ಯೂನಲ್ಲಿ ಸೌಜನ್ಯಾಳ ತಾಯಿ ನನ್ನ ಮಗಳ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಆರೋಪ ಮಾಡ್ತಾರೆ.
ಆದರೂ ಕೂಡ ನನಗೆ ಇದರಲ್ಲಿ ಗ್ಯಾಂಗ್ ರೇಪ್ ಆಗಿದೆ ಅಂಥವ್ರಿಗೆ ಶಿಕ್ಷೆ ಆಗಬೇಕು ಅನ್ನುವಂಥದ್ದು ನಾನು ಅಷ್ಟು ವರ್ಷದಿಂದ ನ್ಯಾಯ ಕೇಳ್ತಾ ಇದ್ದೀನಿ.
ದೇವರಾಣೆಗಳು ನನಗೆ ಹೊಟ್ಟೆಲ್ಲ ಉರಿದೋಯ್ತು. ಪಾಪ ಪವಿತ್ರವಾಗಿ ಸತ್ತು ಸ್ವರ್ಗದಲ್ಲಿರುವ ಹೆಣ್ಣು ಮಗಳ ಮೇಲೆ ಅವಳದ್ದೇ ತಾಯಿ ಗ್ಯಾಂಗ್ ರೇಪ್ ಆಗಿದೆ ಅಂತ ಆರೋಪ ಮಾಡೋದಿದೆಯಲ್ಲ, ಯಾವ ಸಾಕ್ಷಿ ಆಧಾರಗಳಲ್ಲಿದೆ? ಅದು ಹೊಟ್ಟೆ ಉರಿಯುತ್ತೆ. ಆ ಹೆಣ್ಮಗುಗೆ ಅಲ್ಲೂ ನೆಮ್ಮದಿಯಾಗಿರ್ಲಿಕ್ಕೆ ಸ್ವತಃ ಅವರ ತಾಯಿ ಬಿಡ್ತಿಲ್ಲ ಅನ್ನುವಂತಹ ಕೋಪ ನನಗೆ ಈಗಲೂ ಬರ್ತಾ ಇದೆ. ಯಾಕೆ ಸುಳ್ಳು ಹೇಳ್ತೀರಿ? ಯಾಕೆ ಸುಳ್ಳು ಹೇಳ್ತೀರಿ? ಎಷ್ಟಂತ ಸುಳ್ಳು ಹೇಳ್ತೀರಿ? ಆ ಹೆಣ್ಣು ಮಗಳು ಇವತ್ತಿದ್ದಿದ್ರೆ 30 ವರ್ಷದ ಹೆಣ್ಣುಮಗಳು ಮದುವೆ ಆಗಿರ್ತಿದ್ಲೋ, ಏನೋ ಸಾಧನೆ ಮಾಡಿರ್ತಿದ್ಲೋ, ಪಾಪ ಇವತ್ತು ನಮ್ಮ ಜೊತೆಗಿಲ್ಲ, ಅವಳಿಗೆ ನ್ಯಾಯ ಸಿಗಬೇಕು ಅನ್ನೋ ಭರದಲ್ಲಿ ನನಗೆ ಬೇಜಾರಾಗ್ತಿರೋದು. ಆ ಸೌಜನ್ಯ ಹೋರಾಟಗಾರರು ಅಂತ ಕರೆಸ್ಕೊಳ್ಳೋರಿಗೆ ಸೌಜನ್ಯಗೆ ನ್ಯಾಯ ಕೊಡಿಸ್ಬೇಕು ಅನ್ನೋದು ಮರ್ತು ಹೋಗ್ಬಿಟ್ಟಿರುವಾಗ ಅವ್ರ ತಾಯಿನೇ ನನ್ನ ಮಗಳ ಮೇಲೆ ಗ್ಯಾಂಗ್ ರೇಪ್ ಆಗಿದೆ ಅಂತ ಹೇಳಿದ್ದು ಕೇಳಿ ನನಗೆ ಸತ್ಯವಾಗಲೂ ಬೇಜಾರಾಯಿತು. ನೆನಪಿರಲಿ ಜನಗಳೇ, ಆ ದೇವತೆ ಸೌಜನ್ಯಗೆ ಗ್ಯಾಂಗ್ ರೇಪ್ ಆಗಿರಲಿಲ್ಲ, ಆಕೆಗೆ ಇಂಟರ್ಕೋರ್ಸ್ ಆಗಿರಲಿಲ್ಲ, ಆ್ಯಂಡ್ ಅವಳನ್ನು ಆ ಪರಿಸ್ಥಿತಿಗೆ ತಂದವನಿಗೆ ಮಾನಸಿಕ ರೋಗ ಇರಲಿಲ್ಲ. ಬಟ್ ನೀವು ಇದು ಯಾವುದನ್ನು ಪ್ರಶ್ನೆ ಮಾಡಲ್ಲ. ಯಾರಾದರೂ ಇದನ್ನು ಸತ್ಯಾಸತ್ಯಗಳನ್ನು ನಿಮ್ಮ ಎದುರುಗಡೆ ತಂದಿಟ್ಟರೆ ಅವ್ರನ್ನ ಪೇಮೆಂಟ್ಗೆ ಹಾಕಿ ಅಂತ ನೋಡ್ತೀರಿ, ಅವ್ರ ಫ್ಯಾಮಿಲಿಯಲ್ಲೂ ಹಿಂಗಾಗಲಿ ಅಂತ ಬಯಸ್ತೀರಿ. ಒಂದ್ಸಲಿ ಅವ್ರು ಕಮೆಂಟ್ ಮಾಡಿ ಕೇಳಿ, ಗ್ಯಾಂಗ್ ರೇಪ್ ಆಗಿದ್ದಕ್ಕೆ ನಿಮ್ಮ ಹತ್ರ ಸಾಕ್ಷಿ ಇದೆಯಾ ಅಂತ. ಸಾಕ್ಷಿ ಕೊಟ್ಟರೆ ನನಗೂ ಅದನ್ನು ಕಳಿಸ್ಕೊಡಿ. ಆ್ಯಂಡ್ ಕೊನೆಯ ಪ್ರಶ್ನೆ, ಆದರೂ ತುಂಬ ಇಂಟ್ರೆಸ್ಟಿಂಗ್ ಪ್ರಶ್ನೆ, ನನಗೆ ಅರ್ಥ ಆಗದೆ ಇರೋದು. ಕೆಲವು ಯೂಟ್ಯೂಬ್ ಚಾನಲ್ಗಳು ಮತ್ತು ಕೆಲವು ವ್ಯಕ್ತಿಗಳು ಮಾತೆತ್ತಿದ್ರೆ SIT ಮೂಲಗಳಿಂದ, FSL ಮೂಲಗಳಿಂದ ಅಂತ ವಿಡಿಯೋ ಮಾಡಿ ಮಾಡಿ ಬಿಡ್ತಾ ಇದ್ದಾರೆ. SIT ಮೂಲಗಳಿಂದ ನಮಗೆ ಬಂದಿರುವ ಮಾಹಿತಿಯ ಪ್ರಕಾರ ಅಲ್ಲಿ 4 ಶವಗಳು ಸಿಕ್ಕಿದೆ, ಒಂದು ಸೀರೆ ಸಿಕ್ಕಿದೆ, ರವಿಕೆ ಸಿಕ್ಕಿದೆ, ಕಾಚ ಸಿಕ್ಕಿದೆ, ಎಲ್ಲ ಹೇಳ್ತಾ ಇದ್ದಾರೆ, ಎಲ್ಲ ಹೇಳ್ತಾರೆ.
ಒಂದು ಮಾಹಿತಿಯ ಪ್ರಕಾರ ಆ ದೊಡ್ಡ ಬಾಕ್ಸ್ನಲ್ಲಿ
4 ಬಾಡಿ ಸಿಕ್ಕಿದೆ ಅನ್ನುವಂತಹ ಮಾಹಿತಿ,
24 ವರ್ಷದ ಯುವತಿಯದ್ದು ಅಂತ
ಬಾಡಿ ಸಿಕ್ಕಿದೆ ಅನ್ನುವಂತಹ ಮಾಹಿತಿ ಕೂಡ ಸಿಕ್ಕಿರುವಂತಹ
ಆಂತರಿಕ ಮಾಹಿತಿ ಅಥವಾ ಅಲ್ಲಿ ಸ್ಥಳೀಯ ಮಾಹಿತಿಗಳ ಪ್ರಕಾರ
ನಮಗೆ ಸೌಜನ್ಯ ಹೋರಾಟಗಾರರಿಗೆ ಬಂದಂತಹ ಖಚಿತ ಮಾಹಿತಿ ಏನು ಅಂತ
4ರಿಂದ 6 ಮೂಳೆಗಳು ಸಿಕ್ಕಿವೆ ಅನ್ನುವಂಥ ಮಾಹಿತಿ ಮೊನ್ನೆ ರಾತ್ರಿ ಬಂದಿದೆ.
ಹೇಳಿ FSL ನಿಂದ ನಮಗೆ ಮಾಹಿತಿ ಬಂದಿದೆ.
ನನ್ನ ಪ್ರಶ್ನೆ, SIT ಮೂಲಗಳು ಅವರಿಗೆ ಮಾತ್ರ ಮಾಹಿತಿಯನ್ನು ಏಕೆ ಕೊಡುತ್ತಿದೆ?
SIT ಮೂಲಗಳು ಆಯ್ದ ಕೆಲವರಿಗೆ ಮಾತ್ರ ಮಾಹಿತಿಯನ್ನು ಕೊಡುವುದು ಯಾಕೆ? ಹಾಗೆ ಈ ಹಿಂದೆ ಹೇಳಿದ ಹಾಗೆ girish mattannavar ಗೆ FSLನವರು ಮಾಹಿತಿಯನ್ನು ಹೇಗೆ ಕೊಟ್ಟರು, ಜಡ್ಜ್ಗೆ ಕೊಡುವ ಮುನ್ನ, ಕೋರ್ಟ್ಗೆ ಕೊಡುವ ಮುನ್ನ? ಇಲ್ಲ ಇವರು ಸುಳ್ಳು ಹೇಳ್ತಾ ಇರಬೇಕು ಅಥವಾ SIT ಅವರು ಮಾಹಿತಿಯನ್ನು ಕೊಡ್ತಾ ಇರಬೇಕು. ಸೊ ನಮ್ಮ ವಾದ ಇದೆ, SIT ಅವರೇ ನೀವು ಮಾಹಿತಿಯನ್ನು ಕೊಡುವುದಾದರೆ ಎಲ್ರಿಗೂ ಸೇರಿಸ್ಕೊಡಿ, ಇಲ್ಲ ಅಂತಂದರೆ ಅವರೆಲ್ಲ ಹೇಳ್ತಿರೋದು ಸುಳ್ಳು ಅನ್ನೋದನ್ನು ಅರ್ಥ ಮಾಡಿಸಿ. ಒಂದು ಚಾನಲಲ್ಲಿ ಒಂದು ಹೆಣ ಸಿಗುತ್ತೆ, ಮತ್ತೊಂದು ಚಾನಲಲ್ಲಿ ಎರಡು ಹೆಣ ಸಿಗುತ್ತೆ, ಮತ್ತೊಂದರಲ್ಲಿ 5 ಹೆಣ ಸಿಗುತ್ತೆ, ಇನ್ನೊಂದರಲ್ಲಿ 9 ಹೆಣ ಸಿಗುತ್ತೆ. ಅಂದರೆ SIT ಮೂಲಗಳ ಮಾಹಿತಿ ಅಂತಾದರೆ ಒಬ್ಬ ಮಂಜುನಾಥ ಗೌಡ ಒಬ್ಬ ಭೀಮನನ್ನ ಒಂದು ಚೂರು ಗದರಿಸಿ ಅವಾಜ್ ಹಾಕಿ ಮಾಡಿದ ತಕ್ಷಣ ಅವನು ಕೇಸ್ ವಾಪಸ್ ತಗೋ ಅಂತ ಆರೋಪ ಮಾಡ್ತೀಯಾನೆ ಅಂತ ಹೇಳಿ ಆಲ್ರೆಡಿ ಮಂಜುನಾಥ್ ಗೌಡರನ್ನ SITಯಿಂದ ಹೊರಗಿಡುವ ಪ್ರಯತ್ನ ನಡೀತಾ ಇರಬೇಕಾದ್ರೆ, ಒಳಗಿದ್ದುಕೊಂಡೇ SITಯ ಮಾಹಿತಿಗಳನ್ನ, ಇನ್ಫ್ಯಾಕ್ಟ್ ಒಳಗಿದ್ದುಕೊಂಡು ಏನು ಪ್ರಶ್ನೆಯನ್ನ ಭೀಮನಿಗೆ ಕೇಳಿದ್ರು, ಭೀಮ ಅದಕ್ಕೆ ಏನು ಉತ್ತರ ಕೊಟ್ಟ ಅನ್ನೋದನ್ನು ಸಹಿತ ಇವರು ತುಂಬಾ ಸ್ಪಷ್ಟವಾಗಿ ಯೂಟ್ಯೂಬ್ ಚಾನಲ್ಗಳಲ್ಲಿ ಹೇಳ್ತಿದ್ದಾರೆ ಅಂತಂದ್ರೆ SIT ಹೇಗೆ ಇವರಿಗೆ ಮಾಹಿತಿಯನ್ನ ಒದಗಿಸ್ತಾ ಇದೆ ಅನ್ನೋದನ್ನು ನೀವು ನಾವು ತಿಳ್ಕೊಬೇಕಲ್ವಾ? ಒಂದು ತನಿಖೆ ತುಂಬಾ ಸರಾಗವಾಗಿ ಟ್ರಾನ್ಸ್ಪರೆಂಟ್ ಆಗಿ ನಡಿಬೇಕು ಅಂತಾದರೆ, ಆ ತನಿಖೆಯಲ್ಲಿ ಟ್ರಾನ್ಸ್ಪರೆನ್ಸಿ ಪಕ್ಕಾ ಇರಬೇಕು ಅಂತಾದರೆ ಯಾವುದೇ ಕಾರಣಕ್ಕೂ SIT ಯಾವುದೇ ಮಾಹಿತಿಯನ್ನು ಯಾರ ಜೊತೆಗೂ ಹಂಚ್ಕೋಬಾರ್ದು. ಆದರೆ ಇವರ ಬಲ್ಲ ಮೂಲಗಳ ಪ್ರಕಾರ ಮತ್ತು SIT ಮೂಲಗಳ ಪ್ರಕಾರ ಅನ್ನೋದರ ಅರ್ಥ ಏನು ಅನ್ನೋದು ನನಗಂತೂ ಗೊತ್ತಾಗಬೇಕು, ನಿಮಗೂ ಗೊತ್ತಾಗಬೇಕು ಅಂತಂದರೆ ನಿಮಗೆ SITಯಲ್ಲಿ ಯಾರು ಪರಿಚಯ ಇದ್ದಾರೆ, SITಯ ಬಲ್ಲ ಮೂಲಗಳು ನಿಮಗೆ ಹೇಗೆ ಮಾಹಿತಿ ನೀಡುತ್ತವೆ ಅಂತ ಆಯಾ ಚಾನಲ್ಗಳಲ್ಲಿ ದಯವಿಟ್ಟು ಹೋಗಿ ಕಮೆಂಟ್ ಮಾಡಿ ಮಾಹಿತಿಯನ್ನು ಕಲೆ ಹಾಕಿ. ಯಾಕಂತಂದರೆ ಸಾಧ್ಯ ಆದರೆ ನಾನೂ ಸಹಿತ ಆ SIT ಮೂಲಗಳಿಂದ ಮಾಹಿತಿಯನ್ನು ತೆಗಿಬೇಕು ಅಂತ ಅಂದ್ಕೊಂಡಿದ್ದೀನಿ. ನಂದಿಷ್ಟೇ ಪ್ರಶ್ನೆ ಯಾವಾಗಲೂ, ಇವರು ಹೇಳಿದ್ದಕ್ಕೆ ಸಾಕ್ಷಿಯಲ್ಲಿದೆ. ಒಂದು ಹೆಣ್ಣು ಮಗುವಿಗೆ ನ್ಯಾಯ ಕೊಡಿಸೋದಕ್ಕೆ 12 ವರ್ಷಗಳ ಕಾಲ, 12 ವರ್ಷದಿಂದ ಈಗ ಸಾಕ್ಷಿ ಕೊಡ್ತೀವಿ, ಈಗ ದಾಖಲೆ ಕೊಡ್ತೀವಿ, ಈಗ ಪ್ರೂಫ್ ಕೊಡ್ತೀವಿ, ಇನ್ನೇನು ಹೇಳ್ಬಿಡ್ತೀವಿ ಅಂತ ಹೇಳಿ ಸೌಜನ್ಯಗೆ ನ್ಯಾಯ ಸಿಗೋದನ್ನು ಇವರು ತಡ ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ನಿಮಗೆ ಗೊತ್ತಿರೋ ವಿಷಯ. ಆದರೆ ನೀವು ಇಲ್ಲಿಯ ತನಕ ಎಷ್ಟು ಸಲ ಅವರ ಪೇಜಿಗೆ ಹೋಗಿ ನೀವು ಹೇಳುತ್ತಿರುವುದಕ್ಕೆ ಸಾಕ್ಷಿ ಎಲ್ಲಿದೆ ಅಂತ ಕೇಳಿದಿರಿ? ಮೊಬೈಲ್ನಲ್ಲಿರುವ ಸಾಕ್ಷಿಯನ್ನು ಯಾಕೆ ಈಗಲೂ ತಗೊಂಡೋಗಿ SITಗೆ ಕೊಡ್ತಿಲ್ಲ ಅಂತ ನೀವು ಯಾಕೆ ಕೇಳ್ತಿಲ್ಲ? AI video ನೋಡಿದ ಕೂಡಲೇ ಅಷ್ಟೆಲ್ಲ ನೀವು ಭಾವ ಪರವಶ ಆಗ್ಬಿಟ್ರಲ್ಲ, ಹಾಗಿದ್ದವರು ಆ ವಿಡಿಯೋದ ಕೆಳಗೆ ಇದಕ್ಕೆ ಸಾಕ್ಷಿ ಎಲ್ಲಿದೆ ಅಂತ ಯಾಕೆ ಕೇಳಲಿಲ್ಲ? ಹಾಗೇನೆ ನೀವು ಕೇಳೋದು ಬಿಡೋದು ಆ ಕಡೆ, ಬಟ್ ನನಗಿರೋ ಪ್ರಶ್ನೆ, ಮಾತೆತ್ತಿದ್ರೆ ನನ್ನ ಹತ್ರ ಪ್ರೂಫ್ ಇದೆ, ನನ್ನ ಹತ್ರ ಸಾಕ್ಷಿ ಇದೆ, ನೋಡಿದವರಿದ್ದಾರೆ, ಎಲ್ಲವನ್ನ ಹೇಳುವ ಈ ಮುತ್ತುಗಳೇನಿದಾವಲ್ಲ, ಈ ಮುತ್ತುಗಳು ಸಾಕ್ಷಿಯನ್ನ ಏಕೆ ಒದಗಿಸುತ್ತಿಲ್ಲ? ಇಲ್ಲ ಅಂದರೆ ಅವ್ರ ಹತ್ರ ಸಾಕ್ಷಿ ಇಲ್ಲ ಅಂತ ಹೇಳಬೇಕು, ಇಷ್ಟೋ ತನಕ ನಾವು ಸುಳ್ಳು ಹೇಳ್ತಾ ಇದ್ವಿ ಅಂತ ಹೇಳಬೇಕು, ಅಥವಾ ಸಾಕ್ಷಿ ಇದ್ದರೆ ನೋಡಿ ನಮ್ಮ ಹತ್ರಲೂ ಇಷ್ಟು ಸಾಕ್ಷಿ ಇದೆ, ಇವರು SIT ಕರೆಯೋ ತನಕ ಕಾಯಬೇಕಾದ ಅವಶ್ಯಕತೆ ಇಲ್ಲ. ಯಾಕಂತಂದರೆ SIT ಅವರು ಆಲ್ರೆಡಿ ವಾಟ್ಸ್ಆ್ಯಪ್ ನಂಬರ್ ಕೊಟ್ಟಿದ್ದಾರೆ, ಮೊಬೈಲ್ ನಂಬರ್ ಕೊಟ್ಟಿದ್ದಾರೆ, ಇಮೇಲ್ ID ಕೊಟ್ಟಿದ್ದಾರೆ. ಇವರ ಹತ್ರ ಇರುವ ಸಾಕ್ಷಿಯನ್ನು ಅದಕ್ಕೆ ಕಳಿಸಿ ಇವರು ನಮಗೆ ಹೇಳಿದ್ರು ಸಾಕು, ಸಾಕ್ಷಿ ಕಳಿಸ್ಬಿಟ್ಟಿದ್ದೀವಿ, ಎಲ್ಲ ವರದಿಯನ್ನು ಒಪ್ಪಿಸ್ಬಿಟ್ಟಿದ್ದೀವಿ ಅಂತ. ಹಾಗಾಗಿ ನನ್ನ ಪ್ರಶ್ನೆ ಬಂದಿದ್ದು, ಸಾಕ್ಷಿ ಎಲ್ಲಿದೆ? ನೋಡಿ, ಯಾವುದೇ ವ್ಯಕ್ತಿ ಒಂದು ವಿಷಯಾಧಾರಿತ ಚರ್ಚೆಗೆ ರೆಡಿ ಇಲ್ಲ ಅಂತಂದರೆ, ಅಥವಾ ವಿಷಯಾಧಾರಿತ ಚರ್ಚೆಯಲ್ಲಿ ವಿಷಯ ಇಲ್ಲ ಅಂತಂದರೆ, ಸೈದ್ಧಾಂತಿಕವಾಗಿ ಹೋರಾಟ ಮಾಡಬೇಕಾದ್ರೆ ಹೌದಪ್ಪ ಇವನೊಂದು ವಿಚಾರದ ಇಟ್ಕೊಂಡು ಹೋರಾಟ ಮಾಡ್ತಿದ್ದಾನೆ, ನಾವು ಅವನನ್ನು ಎದುರಿಸ್ಬೇಕಾದ್ರೆ ಅವನ ಹಾಗೇನೆ ವಿಚಾರ ಇಟ್ಕೊಂಡು ಹೋಗೋಣ ಅಂತ ಬರ್ತಾರೆ. ಯಾವಾಗ ವಿಚಾರ ಇಲ್ವೋ ಆಗ ಯಾವ ವ್ಯಕ್ತಿ ಮಾತಾಡ್ತಾ ಇರ್ತಾನೋ ಅವನ ವಿರುದ್ಧ ಪರ್ಸ್ನಲ್ ಅಟ್ಯಾಕ್ ಹೋಗ್ತಾರೆ. ಇದು ಸಹಜ, ಇದು ಇಡೀ ಪ್ರಪಂಚದಲ್ಲಿ ನಡೆಯೋದು. ಅಂದರೆ ವಿಷಯ ಇರಬೇಕು, ಮಾತಾಡೋಕೆ ಒಂದು ವಿಷಯ ಇರಬೇಕು. ಈಗ ನಾನು ಹೇಳ್ತಾ ಇದ್ದೀನಿ ನೋಡಿ, Soujanya ಕೇಸ್ನಲ್ಲಿ ಹಿಂಗಾಯಿತು, ಈ ಕೇಸ್ನಲ್ಲಿ ಹಿಂಗಾಯಿತು, 2006ರ ಸ್ಮಶಾನ ಬರೋಕ್ಕೆ ಮುಂಚೆ ಹಿಂಗಿತ್ತು ಕೇಸು, 2006ರ ನಂತರ ಏನಾಯಿತು, FSL ವರದಿ ಏನು ಹೇಳುತ್ತು, COD ಏನು ಹೇಳುತ್ತು, CBI ಏನು ಹೇಳುತ್ತು, ಎಲ್ಲವನ್ನು ನಾನು ಹೇಳ್ತೀನಲ್ಲ, ನನ್ನ ಹತ್ರ ವಿಷಯ ಇದೆ, ನಾನು ಚರ್ಚೆ ಮಾಡ್ತೀನಿ. ಯಾವಾಗ ವಿಷಯದ ಕೊರತೆ ಇರುತ್ತೋ ಆವಾಗ ಯಾರಾದರೂ ಪರ್ಸ್ನಲ್ ಅಟ್ಯಾಕ್ ಮಾಡ್ತಾರೆ. ಇವರೂ ಸಹ ಅದೇ ಕಾರಣಕ್ಕೆ ಪರ್ಸ್ನಲ್ ಅಟ್ಯಾಕ್ ಮಾಡ್ತಾರಾ? ಇವನೊಬ್ಬ ರೇಪಿಸ್ಟ್ ಅಂತಾರೆ, ನಿನ್ನ ಮನೇಲೂ ಹಿಂಗಾಗಲಿ ಅಂತಾರೆ, ನನ್ನ ತಾಯಿಯನ್ನು ವೇಶ್ಯೆ ಅಂತಾರೆ, ಬಿಟ್ಟು ಹೋದ ಹೆಂಡತಿಯ ಬಗ್ಗೆ ಕೆಟ್ಟ ಕೆಟ್ಟದಾಗಿ ಮಾತಾಡ್ತಾರೆ, ನನ್ನ ಮಗನಿಗೆ ಸಾವು ಬರಲಿ ಅಂತ ಕಾಯ್ತಾರೆ. ಅಂದರೆ ವಿಷಯ ಏನೂ ಇಲ್ಲ ಅಂತಂದರೆ ಇವರು ಪರ್ಸ್ನಲ್ ಅಟ್ಯಾಕ್ ಮಾಡ್ತಾರಾ? ಇವರು ಪರ್ಸ್ನಲ್ ಅಟ್ಯಾಕ್ ಮಾಡಿದಾಗ ನೀವು ಯಾವಾಗಾದರೂ ಹೋಗ್ಬಿಟ್ಟು, ಸರ್ ಅವರು ಏನೋ ವಿಷಯ ಮಾತಾಡ್ತಾ ಇದ್ದಾರೆ, ನೀವು ಯಾಕೆ ಸರ್ ಅವ್ರು ಪರ್ಸ್ನಲ್ ಅಟ್ಯಾಕ್ ಮಾಡ್ತೀರಾ ಅಂತ ಯಾವತ್ತಾದರೂ ಅವ್ರಿಗೆ ಹೋಗಿ ಕಮೆಂಟ್ ಮಾಡಿದ್ದೀರಾ? ಮತ್ತೊಂದು, ಕೈಲಾಗದವರು ಮೈ ಪರ್ಚ್ಕೊಂಡ್ರು ಅಂತ ಹೇಳೋದು ಯಾವುದಕ್ಕೆ ಅಂತಂದರೆ ವಿಷಯ ಇಲ್ಲ. ಇವನು ನೋಡಿದ್ರೆ ವಿಷಯನ with documents, with voice, with neat ವಾದಗಳನ್ನು ಇಟ್ಕೊಂಡು ವಾದ ಮಾಡ್ತಾ ಇದ್ದಾನೆ. ಒಂದು ಕಡೆ Kirik keerthi ಅಥವಾ ಯಾರೇ ಆಗಿರ್ಬೋದು ಈ ಕಡೆ ಮಾತಾಡ್ತಾ ಇರೋರು. ಆದರೆ ಆ ಕಡೆಯಿಂದ ವಿಷಯ ಏನೂ ಇಲ್ಲ ಅಂದಾಗ ಏನು ಮಾಡಬೇಕು? ಕೀರ್ತಿ ಮಾತಾಡಿದ ವಿಚಾರಗಳನ್ನು ಕಟ್ಟು ಪೇಸ್ಟು ಎಡಿಟ್ಟು ಮಾಡಿ ಜನರಿಗೆ ತಪ್ಪು ಮಾಹಿತಿಯನ್ನು ಹರಡಬೇಕು. ಫಾರ್ ಎಕ್ಸಾಂಪಲ್, ಮೊನ್ನೆ ಸುವರ್ಣ ನ್ಯೂಸ್ನ ಒಂದು ಡಿಬೇಟ್ನಲ್ಲಿ ನಾನು ಕೂತಿದ್ದೆ. ಡಿಬೇಟ್ನಲ್ಲಿ ಮಾತಾಡಬೇಕಾದ್ರೆ ಅಲ್ಲಿ ಒಂದಷ್ಟು ಶವಗಳನ್ನು, ಅನಾಥ ಶವಗಳನ್ನು ಹೂಳಿದ್ರು, ಅದಕ್ಕೆ UDR number ಇದೆ ಅಂತಂದಾಗ ಇದೇ ಪ್ರಶಾಂತ್ ನಾತು ಅವರು ನನಗೆ ಹೇಳಿದ್ರು, ರೀ ಆಯಿತು ಹೂಳ್ತಾರೆ, ಕಾಡಿನಲ್ಲಿ ಯಾಕ್ರಿ ಹೂಳ್ತಾರೆ ಅಂತ ಕೇಳಿದ್ರು. ಯಾಕಂದರೆ ಅವರಿಗೆ ಆ ವಿಷಯದ ಕುರಿತಂತೆ ಮಾಹಿತಿ ಇರಲಿಲ್ಲ.
ಬಟ್ ಪಂಚಾಯತ್ನವ್ರು ಕಾಡಲ್ಲಿ ಯಾಕೆ ಉಳಿಸ್ತಾರ್ರಿ?
2000 ಅಲ್ಲ,
ಅಂದರೆ ನನಗೊಂದು ಈಗ ನನಗೆ ಅರ್ಥ ಆಗದೆ ಇರೋ ಸಂಗತಿ.
ಇಲ್ಲ, ಅವ್ರ ಎಕ್ಸ್ಪ್ಲನೇಷನ್ 2006ರಲ್ಲೇ ಸ್ಮಶಾನ ಸ್ಯಾಂಕ್ಷನ್ ಆಗಿದ್ದು, ಅಲ್ಲಿ ತನಕ ಸ್ಮಶಾನನೇ ಇಲ್ಲ ಅಲ್ಲಿ.
ಸ್ಯಾಂಕ್ಷನ್ ಆಗಿದ್ದೆ 2006ರಲ್ಲಿ, 2002ರಲ್ಲಿ ಮಾರ್ಕಿಂಗ್ ಆಯಿತು ಪ್ಲೇಸ್ಮೆಂಟು, 2006ರಲ್ಲಿ ಸ್ಯಾಂಕ್ಷನ್ ಆಯಿತು. ಅಲ್ಲಿಯವರೆಗೂ ಅರಣ್ಯದ ಒಳಗೆ ಕಾಡಿನಲ್ಲಿ ಗೌರ್ಮೆಂಟ್ ಜಾಗದಲ್ಲೇ ಉಳ್ತಾ ಇದ್ದಿದ್ದು. ಅದಾದ ಕೂಡಲೇ ನಾನು ಅವ್ರಿಗೆ ಹೇಳ್ತೀನಿ, ಸರ್ 2006ರವರೆಗೆ 1.65 ಎಕರೆ ಜಾಗ ಮಂಜೂರಾಗುವ ತನಕ Dharmasthala ದಲ್ಲಿ ಅಫಿಷಿಯಲ್ ಆಗಿ ರುದ್ರಭೂಮಿ ಇರಲಿಲ್ಲ. ಆ ಕಾರಣಕ್ಕೋಸ್ಕರ ಅರಣ್ಯ ಪ್ರದೇಶದಲ್ಲಿ ಮತ್ತು ಸರ್ಕಾರಿ ಜಾಗಗಳಲ್ಲಿ ಹೂಳ್ತಿದ್ರು ಅಂತ ಹೇಳಿದೆ. ಆದರೆ ಈ ಅದೇ ಕೈಲಾಗದೆ ಮೈ ಪರ್ಚ್ಕೊಳ್ಳೋರು ಎಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಏನಂತ ಎಡಿಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು? ಕೀರ್ತಿ ಹೇಳ್ದ ಶವಗಳನ್ನು ಹೂತ್ರು ಅಂತ, ಅದಕ್ಕೆ ಸರಿಯಾಗಿ ಕೌಂಟ್ರು ಕೊಟ್ಟರು ಪ್ರಶಾಂತ್ ನಾಥ್ ಅವರು. ಕಾಡಲ್ಲಿ ಯಾಕ್ರಿ ಉಳ್ತಾರೆ ಅಂದ ತಕ್ಷಣ ಇವ್ರದ್ದೊಂದು ಬಿಶ್ಕಂತ ಮ್ಯೂಸಿಕ್ ಹಾಕಿ ಟಾಯ್ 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 ಅಂತ ಮಾಡಿದ್ರು. ಆಗ ಎಷ್ಟೋ ನಂಬರ್ಸ್ಗಳು ಹೇಳ್ತಾರೆ, XYZ ನಂಬರ್ಗಳನ್ನು ಹೇಳ್ತಾ ಇದ್ದಾರೆ.
ಬಟ್ ಪಂಚಾಯತ್ನವ್ರು ಕಾಡಲ್ಲಿ ಯಾಕೆ ಉಳಿಸ್ತಾರ್ರಿ?
ಇದು ಆಕ್ಚುಲಿ ಚೆನ್ನಾಗಿರೋ ಅದು ಆಯಿತು. ಆಮೇಲೆ ಜಗದೀಶ್ ಅವ್ರ ಪೇಜಲ್ಲಿ, ಜಗದೀಶ್ ಅವ್ರು ನಾನು ಸೀರಿಯಸ್ ಆಗಿ ತೊಗೊಳ್ಳಲ್ಲ, ಅವ್ರ ಬಗ್ಗೆ ಮಾತಾಡಲ್ಲ ಅಂತ ಹೇಳಿದ್ದೀನಿ ನಾನು. ಅವ್ರ ಪೇಜಲ್ಲಿ ಅಷ್ಟೇ, ಅವ್ರ ಬಗ್ಗೆ ನಾನು ಒಂದಿಷ್ಟು ವಿಷಯ ಮಾಡಿ ಮಾತಾಡಿ ಹೇಳಿದ್ದೆ. ಅವ್ರಿಗೆ ಏನು ಕೌಂಟ್ರ್ ಮಾಡಬೇಕು ಗೊತ್ತಾಗಿಲ್ಲ, ಇವ್ನು ಏನು ಗುರು ಸ್ಟ್ರೈಟ್ ಅವೇ ವಿಷಯ ಇಟ್ಕೊಂಡು ಬರ್ತಾನೆ ಅಂತ ಗೊತ್ತಾದ ತಕ್ಷಣ ಒಂದು AI female ವೀಡಿಯೋನ ಕ್ರಿಯೇಟ್ ಮಾಡಿದ್ರು. ಕ್ರಿಯೇಟ್ ಮಾಡಿ ಅದರಲ್ಲಿ ಆ ಹೆಂಗಸು ಕಿರಿಕ್ ಕೀರ್ತಿಗೆ ಕೆಟ್ಟದಾಗಿ ಬೈತಾ ಇದೆ ಅನ್ನೋ ಥರದಲ್ಲಿ ನನ್ನೊಂದು ಫೋಟೋ ಹಾಕಿ, ಇನ್ನೊಂದು ಯಾವುದೋ AI ವಿಡಿಯೋದಲ್ಲಿ ಒಂದು ಹೆಂಗಸನ್ನ ಫೋಟೋ ಹಾಕಿ ಒಂದು ಆಡಿಯೋ ಮಾಡಿ ಅದನ್ನು ಬಿಟ್ಟರು. ಅದರಲ್ಲಿ ಕೀರ್ತಿಯ ಹೆಸರೂ ಇಲ್ಲ, ಕೀರ್ತಿಯ ಕಾನ್ವರ್ಸೇಷನ್ನೂ ಇಲ್ಲ, ಕೀರ್ತಿಯ ಬಗ್ಗೆ ಉಲ್ಲೇಖವೂ ಇಲ್ಲ. ಯಾರೋ ಒಬ್ಳು ಯಾರಿಗೋ ಬೈತಾ ಇರೋದು, ಅದೊಂದು AI audio. ಆ ಆಡಿಯೋ ಕಟ್ ಮಾಡು, ಇದು ಕೀರ್ತಿಗೆ ಬೈದಿರೋದು ಅಂತ ತೋರಿಸು.
ತಾಕತ್ತಿದ್ರೆ ನಮ್ಗಳ ಮುಂದೆ ಬಾ. ನೀನು ಒಬ್ಬ ಅಪ್ಪನ್ ಹುಟ್ಟಿದ್ಯಾ ಅಂದ್ರೆ ನೀನ್ ಎಷ್ಟ್ ಜನರು ಹುಟ್ಟಿದ್ಯಾ ನೀನು? ಒಂದು ಹೆಣ್ಣಿನ ಬಗ್ಗೆ ಇಷ್ಟು ಕೀಳಾಗಿ ಮಾತಾಡ್ತೀಯಲ್ಲ.
ಆ್ಯಂಡ್ ಜನ ನಂಬ್ತಾರೆ, ಅದ್ರ ಕೆಳಗೆ ಹೋಗಿ ಕಮೆಂಟ್ ಹಾಕ್ತಾರೆ. ಅಲ್ಲೆಲ್ಲಾದರೂ ನೀವು ಹೋಗಿ, ಇಲ್ಲಿ ಕೀರ್ತಿ ವಾಯ್ಸೇ ಇಲ್ಲ, ಕೀರ್ತಿ ಹೆಸರೇ ಇಲ್ಲ, ಇದನ್ನು ಕೀರ್ತಿಗೆ ಹೇಳಿರೋದು ಅಂತ ನಿನಗೆ ಹೇಗೆ ಗೊತ್ತು ಅಂತ ಯಾವತ್ತಾದರೂ ನೀವು ಕಮೆಂಟ್ ಮಾಡಿದ್ದೀರಾ? ಸೌಜನ್ಯ ಕೇಸ್ನಲ್ಲಿ ಮಾತ್ರ ಅಲ್ಲ, ಬಹಳಷ್ಟು ಬೇರೆ ಬೇರೆ ಕೇಸ್ಗಳಲ್ಲೂ ಸಹಿತ ಹಾದಿ ತಪ್ಪಿಸುವ ಕೆಲಸವನ್ನು ಈ ಒಂದು ವರ್ಗ, ಈ ಒಂದು ಪಡೆ ಮಾಡ್ತಾನೆ ಬಂತು. ಅದರಲ್ಲೊಂದು ಪ್ರಮುಖವಾದ ವಿಚಾರ ವಾರಿಜಾ ಅವರ ಸಾವು. ಇದು 2012ರಲ್ಲಿ ಏನು ಸೌಜನ್ಯ ಸಾವಾಗುತ್ತೆ, ಅದಾದಮೇಲೆ ಒಂದು ವರ್ಷ ಆದಮೇಲೆ ವಾರಿಜಾ ಅವರು ಸೂಸೈಡ್ ಮಾಡ್ಕೋತಾರೆ, ಆತ್ಮಹತ್ಯೆ ಮಾಡ್ಕೊಳ್ತಾರೆ ಅನ್ನೋ ಒಂದು ವಿಚಾರ. ಆದರೆ ಹೇಗೆ ತಪ್ಪು ಸುದ್ದಿಗಳನ್ನು ಹರಡಿದ್ರು ಅಂತಂದರೆ, ವಾರಿಜಾ ಆ ಕೊಲೆಯನ್ನು ಖುದ್ದಾಗಿ ನೋಡಿದ್ಲು, ಸೌಜನ್ಯನ ಹೊತ್ಕೊಂಡು ಹೋಗಿದ್ದನ್ನು ವಾರಿಜಾ ನೋಡಿದ್ಲು ಅನ್ನುವ ಒಂದು ವರ್ಷನ್ನು. ಇನ್ನೊಂದು ವರ್ಷನ್ ಬಂದು ವಾರಿಜಾ ಧರ್ಮದರ್ಶಿಗಳ ಮನೆಯಲ್ಲಿ, ಅಂದರೆ ಧರ್ಮಾಧಿಕಾರಿಗಳ ಮನೆಯಲ್ಲಿ ಕೆಲಸ ಮಾಡ್ತಾಯಿದ್ರು. ಮಾರನೇ ದಿನ ಬಟ್ಟೆ ಒಗೆಯಕ್ಕೆ ಕೊಟ್ಟಾಗ ಆ ಬಟ್ಟೆಯಲ್ಲಿ ರಕ್ತದ ಕಲೆಗಳಿತ್ತು, ಅವಳಿಗೆ ಎಲ್ಲಿ ಅನುಮಾನ ಬಂದ್ಬಿಡುತ್ತೋ ಅನ್ನುವ ಕಾರಣಕ್ಕೆ ವಾರಿಜಾನನ್ನು ಕೊಂದು ಆತ್ಮಹತ್ಯೆ ಅಂತ ಪ್ರೂವ್ ಮಾಡಿದ್ರು ಅಂತ ಸುಳ್ಳು ಹೇಳಿದರು. ಆದರೆ ವಾರಿಜಾ ಒಂದು ವರ್ಷದ ನಂತರ ಸತ್ತಿದ್ದು. ಆ್ಯಂಡ್ ವಾರಿಜಾ ಮಾಡ್ತಿದ್ದ ಕೆಲಸ ಬಟ್ಟೆ ಒಗೆಯೋದಲ್ಲ, ಮಕ್ಕಳನ್ನು ನೋಡ್ಕೊಳ್ಳುವ ಕೆಲಸವನ್ನು ವಾರಿಜಾ ಮಾಡ್ತಾ ಇದ್ದಿದ್ದು, ಶಿಶುಪಾಲನೆಯ ಕೆಲಸವನ್ನು ಮಾಡ್ತಾ ಇದ್ದಿದ್ದು. ಆ್ಯಂಡ್ ವಾರಿಜಾ ಸತ್ತಿದ್ದು ಒಂದು ವರ್ಷದ ನಂತರ. ಆ್ಯಂಡ್ ಆತ್ಮಹತ್ಯೆಗೆ ಕಾರಣ ಆಕೆಗಿದ್ದ ಗರ್ಭಕೋಶದ ನೋವು, ತಡ್ಕೊಳ್ಳಲಾಗದ ನೋವು. ಆಮೇಲೆ ಇವರು ಮತ್ತೊಂದು ಸುಳ್ಳು ಸುದ್ದಿಯನ್ನು ಹರಡಿದ್ರು, ವಾರಿಜಾ ಆತ್ಮಹತ್ಯೆ ಮಾಡಿಕೊಂಡ ಬಾವಿಯನ್ನು ಮುಚ್ಚಿ ಹಾಕಿದ್ರು ಅಂತ. ನೀವು ಇವತ್ತಿಗೂ ಅಲ್ಲಿಗೆ ಹೋದರೆ ಆ ಬಾವಿಯನ್ನು ನೋಡ್ಬೋದು. ಇಷ್ಟರ ಮಟ್ಟಿಗೆ ನಿಮಗೆ ಅದೊಂದು ಸಾವಿನ ಸುತ್ತ ಇಷ್ಟೆಲ್ಲ ಕತೆಗಳನ್ನು ಹೇಳಿದು ನಿಮ್ಮನ್ನು ನಂಬಿಸಿದ್ರು. ಪಾಪ ಅದೇ ಕಾರಣಕ್ಕೆ ಇವತ್ತು ಯಾವುದೋ ಒಂದು ಚಾನೆಲ್ನ ಡಿಸ್ಕಷನ್ ಬಂದರೆ ಪಾಪ ಅಲ್ಲಿ ಯಾರೋ ಗೊತ್ತಿಲ್ಲದವ್ರು ಇವ್ರ ವೀಡಿಯೋಗಳನ್ನು ನೋಡಿಕೊಂಡು ಇವ್ರ ಭಾಷಣಗಳನ್ನು ಕೇಳ್ಕೊಂಡು ಬಂದವರು ಅದೇ ಸತ್ಯ ಅಂದ್ಕೊಂಡು ಅದ್ರ ಬಗ್ಗೆ ಮಾತಾಡ್ತಾರೆ. ಆ ತರಹದ ಒಂದು ಕೆಟ್ಟ ಪರಿಸ್ಥಿತಿಗೆ ನಾವು ನೀವು ಬಂದು ಇವತ್ತು ನಿಂತಿದ್ದೀವಿ. ಇವರು ಈ ಥರದ ಸುಳ್ಳು ಹೇಳಿದಾಗ ವಾರಿಜ ಕೊಲೆ ಮಾಡಿದ್ದಕ್ಕೆ ಸಾಕ್ಷಿ ನಿಮ್ಮ ಹತ್ರ ಇದೆಯಾ? ವಾರಿಜ ಅವ್ರ ಮನೆಯಲ್ಲಿ ಬಟ್ಟೆ ಒಗೆಯೋ ಕೆಲಸ ಮಾಡ್ತಿದ್ಲು ಅನ್ನೋದಕ್ಕೆ ನಿಮ್ಮ ಹತ್ರ ಸಾಕ್ಷಿ ಇದೆಯಾ? ಆ್ಯಂಡ್ ಸೌಜನ್ಯ ಸಾವಾದ ಮಾರನೇ ದಿನವೇ ವಾರಿಜ ಆತ್ಮಹತ್ಯೆ ಮಾಡಿಕೊಂಡ್ರು ಅನ್ನೋದಕ್ಕೆ ಸಾಕ್ಷಿ ಇದೆಯಾ ಅಂತ ನೀವು ಯಾವತ್ತಾದರೂ ಅವ್ರಿಗೆ ಕಮೆಂಟ್ ಮಾಡಿ ಕೇಳಿದ್ದೀರಾ? ಕೇಳಿಲ್ಲ ಅಂದರೆ ಈಗ ಕೇಳಿ, ಯಾಕಂದರೆ ಇದು ಸರಿಯಾದ ಸಮಯ ಸಾಕ್ಷಿ ಕೇಳಲಿಕ್ಕೆ. ಇಡೀ ಸೌಜನ್ಯ ಕೇಸ್ನಲ್ಲಿ ಮತ್ತೊಂದು ಬಹಳ ದೊಡ್ಡ ಕಾನ್ಸ್ಪಿರಸಿಯನ್ನೇ ಕ್ರಿಯೇಟ್ ಮಾಡಿದ್ದು ಅಥವಾ ಒಂದು ಬಹಳ ದೊಡ್ಡ ಮಿಸ್ಲೀಡ್ ಮಾಡಿದ್ದೇನು ಅಂತಂದರೆ, ಸಂತೋಷ್ ರಾವ್ ಒಬ್ಬ ಮಾನಸಿಕ ರೋಗಿ ಅಂತ. ವಿಡಿಯೋಗಳಲ್ಲಿ ಅವರೇ ಮಾನಸಿಕ ರೋಗಿ ಥರ ಅದನ್ನು ಹೇಳೋದು. ಅಂದರೆ ಅವನೊಬ್ಬ ಮಾನಸಿಕ ರೋಗಿಯನ್ನು ತಂದು ಈ ಕೇಸ್ನಲ್ಲಿ ಕಟ್ಟಿ ಹಾಕಿದ್ರು. ಆದರೆ ಇದಿಷ್ಟು ಕೇಸ್ ನಡೆಯೋ ಸಂದರ್ಭದಲ್ಲಿ ಸಂತೋಷ್ ರಾವ್ನನ್ನು 2-3 ಸಲ ಅವನಿಗೆ ಮಾನಸಿಕವಾಗಿ ಏನಾದರೂ ಸಮಸ್ಯೆ ಇದೆಯೇ ಅನ್ನೋದನ್ನು ಪತ್ತೆ ಹಚ್ಚಲಿಕ್ಕೋಸ್ಕರ ಡಾಕ್ಯುಮೆಂಟ್ನಲ್ಲಿ ನೀವು ನೋಡ್ತಾ ಇದ್ದೀರಿ, ಬೆಂಗಳೂರಿನ ನಿಮಾನ್ಸ್ ಆಸ್ಪತ್ರೆಯಲ್ಲಿ ಇನ್ ಪೇಷಂಟ್ ಅಂದರೆ ಅಡ್ಮಿಟ್ ಮಾಡಿಕೊಂಡು ಅವನನ್ನು ಟ್ರೀಟ್ಮೆಂಟ್ ಮಾಡುವ ಕೆಲಸವನ್ನು ಟ್ರೈ ಮಾಡಿ, ಟ್ರೀಟ್ಮೆಂಟ್ ಅನ್ನೋದಕ್ಕಿಂತ ಅವನನ್ನು ಪತ್ತೆ ಹಚ್ಚುವ, ಅವನು ಮಾನಸಿಕ ರೋಗಿನ ಅಂತ ಪತ್ತೆ ಹಚ್ಚುವ ಕೆಲಸವನ್ನು ಮಾಡೋ ನಿಟ್ಟಿನಲ್ಲಿ ವೈದ್ಯರು ಪ್ರಯತ್ನ ಪಟ್ಟರು. ಕ್ಲಿಯರಾಗಿ ವರದಿ ಬಂತು, ಅವನಿಗೆ ಯಾವುದೇ ತರಹದ ಮಾನಸಿಕ ಕಾಯಿಲೆ ಇರಲಿಲ್ಲ, ಮೆಂಟಲಿ he is fit ಅಂತ ವರದಿ ಬಂತು. ಅದಾದಮೇಲೆ ರೂಪಾಲಿ ಅನ್ನೋರು ಸಹಿತ ಅವನ ಜೊತೆಲಿ ಒಂದಿಷ್ಟು ಮಾತುಕತೆಗಳನ್ನು ಮಾಡಿದರು. CBIಗೆ ಹೋದಾಗ ಕೇಸು, ಅವಾಗಲೂ ಸಹಿತ ಈ ಮನುಷ್ಯ ಮೆಂಟಲಿ ಫಿಟ್ ಇದ್ದಾನೆ ಆ್ಯಂಡ್ ಸೌಜನ್ಯ ವಿಚಾರದಲ್ಲಿ ಏನಾದರೂ ಕೇಳಿದ್ರೆ ಬೇಕಂತಲೇ ಓವರ್ ರಿಯಾಕ್ಟ್ ಮಾಡ್ತಾ ಇದ್ದಾನೆ ಮತ್ತು ಅಡಮೆಂಟ್ ಆಗ್ತಾ ಇದ್ದಾನೆ ಅನ್ನುವ ಅರ್ಥದಲ್ಲಿ ಹೇಳಿ ಇನ್ನು ಮೆಂಟಲಿ ಫಿಟ್ ಇದ್ದಾನೆ ಅನ್ನೋದನ್ನು ಮತ್ತೊಮ್ಮೆ ಹೇಳಿದರು. ಆದರೆ ಇವತ್ತಿಗೂ ಸಹಿತ ಈ ಸುಳ್ಳು ಹೇಳುವ ವರ್ಗ ಸಂತೋಷ್ ರಾವ್ ಒಬ್ಬ ಮಾನಸಿಕ ರೋಗಿ ಅನ್ನೋದನ್ನು ಪದೇ ಪದೇ ನಿಮ್ಮ ತಲೆಗೆ ಇಂಜೆಕ್ಟ್ ಮಾಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಹೋಗಿ ಕೇಳಿ, ನಾನು ಕೊಟ್ಟಿರುವ ಡಾಕ್ಯುಮೆಂಟ್ನ ಸ್ಕ್ರೀನ್ಶಾಟ್ ಹಾಕಿ, ಹೆಂಗೆ ನೀನು ಸಂತೋಷ್ ರಾವ್ ಮಾನಸಿಕ ರೋಗಿ ಅನ್ನೋದನ್ನು ಹೇಳ್ತೀಯ, ಈ ವೈದ್ಯಕೀಯ ವರದಿ ಸುಳ್ಳ, ನಿಮಾನ್ಸ್ ಕೊಟ್ಟ ವರದಿ ಸುಳ್ಳ ಅನ್ನೋದನ್ನು ಅವರಿಗೆ ಕಮೆಂಟ್ ಮಾಡಿ ಕೇಳಿ. ಯಾಕಂದರೆ ಇದು ಪ್ರಶ್ನೆಯನ್ನು ಕೇಳಲಿಕ್ಕೆ ಸರಿಯಾದ ಸಮಯ. ಇವರು ಎಲ್ಲ ವಿಚಾರವನ್ನು ಪದೇ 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 ಹೇಳ್ತಾರೆ, ಹೈಲೈಟ್ ಮಾಡಿ ಹೇಳ್ತಾರೆ, ಹಂಗಾಯ್ತು ಹಿಂಗಾಯ್ತು ಅಂತಂದರೆ ಯಾವುದಕ್ಕೂ ಪೇಪರ್ಸ್ ಡಾಕ್ಯುಮೆಂಟ್ಸ್ ಕೊಡಲ್ಲ. ಆದರೆ ನಿಮ್ಗೊಂದು ನೆನಪಿರಲಿ, ಇವರು ಯಾರ ಮೇಲೆ ಆರೋಪ ಮಾಡಿದ್ರು, 3 ಜನ ಜೈನ್ಗಳ, ಮಲ್ಲಿಕ್ ಜೈನ್ ಅವರು, ಇನ್ನಿಬ್ಬರು ಜೈನ್ಗಳು ಯಾರಿದ್ದಾರೆ, ನೀರಜ್ ಕೆಲ್ಲ ಅವರೆಲ್ಲ, ಅವ್ರ ಹೆಸರಿದೆಯಲ್ಲ, ಅವ್ರು 3 ಜನ, ಅವ್ರು 3 ಜನರನ್ನ ಕೋರ್ಟ್ ಕರೆದ ಕೂಡಲೇ ಅವ್ರು ಹೋಗ್ಬಿಟ್ಟು ಫಸ್ಟ್ ಮಾಡೋ ಕೆಲಸ, ನಮ್ಮನ್ನು ದಯವಿಟ್ಟು ಮಂಪರು ಪರೀಕ್ಷೆಗೆ ಒಳಪಡಿಸಿ ಅಂತ. ಇಲ್ಲ ಇದರಿಂದ ನಿಮ್ಗೆ ಕಾಯಿಲೆ ಆಗ್ಬೋದು ಅಥವಾ ನಿಮ್ಗೇನೋ ಮುಂದಿನ ದಿನಗಳ ಆರೋಗ್ಯ ಸಮಸ್ಯೆ ಆಗ್ಬೋದು ಅಂತಂದರೆ ಅತ್ಯಾಚಾರಿಗಳು ಅಂತ ಕರೆಸ್ಕೊಳ್ಳೋಕೆ ನಾವು ರೆಡಿ ಇಲ್ಲ, ದಯವಿಟ್ಟು ನಮ್ಮನ್ನು ಮಂಪರು ಪರೀಕ್ಷೆಗೆ ಒಳಪಡಿಸಿ ಅಂತ ಹೇಳಿ ಮಂಪರು ಪರೀಕ್ಷೆಗೆ ಒಳಗಾಗಿ ಮಂಪರು ಪರೀಕ್ಷೆಯಲ್ಲಿ ಇವರು ಏನೂ ಮಾಡಿಲ್ಲ ಅನ್ನೋದನ್ನು ಪ್ರೂವ್ ಮಾಡಿಕೊಂಡು ಹೊರಗಡೆ ಬಂದರು. ಆದರೆ ನಿಮ್ಗೆ ನೆನಪಿರಲಿ, ಸಂತೋಷ್ ರಾವ್ ತನ್ನ ಕೈ ಬರಹದಲ್ಲಿ, ನೀವು ಪಕ್ಕದಲ್ಲಿ ನೋಡ್ತಾ ಇದ್ದೀರಿ ಡಾಕ್ಯುಮೆಂಟ್ನ, ಕೈ ಬರಹದಲ್ಲಿ ಬರೆದು ಕೊಟ್ಟಿದ್ದ, ನಾನು ಯಾವುದೇ ರೀತಿಯ ಮಂಪರು ಪರೀಕ್ಷೆಗೆ ಮತ್ತು ಸೈಂಟಿಫಿಕ್ ಟೆಸ್ಟ್ಗೆ ಒಳಪಡುವುದಿಲ್ಲ, ನಾನು ಇದಕ್ಕೆ ಒಪ್ಪುವುದಿಲ್ಲ ಅನ್ನೋದನ್ನು ಕೈ ಬರಹದಲ್ಲಿ ಬರೆದು ಕೊಡ್ತಾನೆ. ಆದರೆ ಇದ್ರ ಬಗ್ಗೆ ಈ ಗ್ಯಾಂಗ್ ಯಾವತ್ತೂ ಮಾತಾಡಲ್ಲ. ಮಾತೆತ್ತಿದ್ರೆ ಮಂಪರು ಪರೀಕ್ಷೆಯನ್ನು ವೀರೇಂದ್ರ ಹೆಗ್ಗಡೆ ಅವ್ರಿಗೆ ಮಾಡಿ, ಹರ್ಷೇಂದ್ರ ಹೆಗ್ಡೆಗೆ ಮಾಡಿ ಅಂತಾರೆ ಅಷ್ಟೇ ಬಿಟ್ಟರೆ ಭೀಮಾ ಬಂದರೂ ಮಂಪರು ಪರೀಕ್ಷೆ ಮಾಡಬೇಡಿ ಅಂತಾರೆ, ಸಂತೋಷ್ ರಾವ್ ಇದ್ದರೂ ಮಂಪರು ಪರೀಕ್ಷೆ ಮಾಡಬೇಡಿ ಅಂತಾರೆ. ಯಾಕೆ ಅವನು ಮಂಪರಿ ಪರೀಕ್ಷೆಗೆ ಯಾಕೆ ಒಪ್ಪಲಿಲ್ಲ ಅನ್ನೋದನ್ನು ಇವರು ಯಾಕೆ ಕೇಳಲ್ಲ? ಅವನು ಮಾಡಿಲ್ಲ ಅನ್ನೋದು ಮಂಪರು ಪರೀಕ್ಷೆಯಲ್ಲಿ ಪ್ರೂವ್ ಆಗುತ್ತೆ ಅನ್ನೋದಾದರೆ ಇವರು ಅದಕ್ಕೆ ಯಾಕೆ ಅಡ್ಡಿಪಡಿಸಿದ್ರು? ಇದು ನನ್ನ ಪ್ರಶ್ನೆ. ಈ ಪ್ರಶ್ನೆಗೆ ಉತ್ತರ ನೀವು ಕೇಳಬೇಕು. Dharmasthala ಅಂದರೆ ಅಣ್ಣಪ್ಪನ ಶಕ್ತಿ, ಅಣ್ಣಪ್ಪ ಯಾರನ್ನೂ ಬಿಡೋದಿಲ್ಲ, ತಪ್ಪು ಮಾಡಿದವ್ರನ್ನ ಎಳ್ಕೊಂಡು ಬಂದು ಶಿಕ್ಷೆ ಕೊಡ್ತಾನೆ ಅಂತ ನಂಬಿದ್ದೀವಿ. ಅದೇ ಮೂರು ಜನ ಜೈನ್ಗಳು ಯಾರು ಮಂಪರು ಪರೀಕ್ಷೆಗೆ ಒಳಗಾದರು, ಅದಾದಮೇಲೂ ಸಹಿತ ಪಾಪ ಅವ್ರಿಗೆ, ಅವರು ಆಟೋ ಡ್ರೈವರು, ಅಲ್ಲೆಲ್ಲೋ ಅಂಗಡಿಯಲ್ಲಿ ಕೆಲಸ ಮಾಡ್ತಾ ಇದ್ದವರು, ಇನ್ನೊಬ್ಬ ದೇವಸ್ಥಾನದ ಕಮಿಟಿಯಲ್ಲಿ ಕೆಲಸ ಮಾಡ್ತಾ ಇದ್ದವರು, ಆ ಮನುಷ್ಯನ ರೇಪಿಸ್ಟ್ಗಳು, ಅತ್ಯಾಚಾರಿಗಳು ಅಂತ ಪದೇ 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 ರಸ್ತೆ ರಸ್ತೆ ಕರೆಯೋಕೆ ಶುರು ಮಾಡಿದ ಮೇಲೆ ಇದೇ ಕುಸುಮಾವತಿಯವರು ಹೇಳ್ತಾರೆ, ನೀವು ಮಾಡಿಲ್ಲ ಅಂತಂದ್ರೆ ಬಂದು ಅಣ್ಣಪ್ಪ ಸ್ವಾಮಿ ಹತ್ರ ಆಣೆ ಮಾಡಿ ಅಂತ.
ಅವರಿಗೆ ಸರಿಯಾದ ಶಿಕ್ಷೆಯನ್ನು ನೀಡಬೇಕು ಅಂತ ಪ್ರಾರ್ಥನೆ ಮಾಡ್ಕೊಳ್ಳಿ. ನಾವು ತಪ್ಪು ಮಾಡಿ ತಪ್ಪು ನಮ್ಮ ಬಗ್ಗೆ ಹೇಳುವವರಿಗೆ ದೇವರು ಸರಿಯಾದ ಶಿಕ್ಷೆಯನ್ನು ಕೊಡ್ಬೇಕು.
ಆಣೆ ಮಾಡಿ ಅಂತ. ಈ ಮೂರು ಜನ ಅಣ್ಣಪ್ಪ ಸ್ವಾಮಿ ದೇವಸ್ಥಾನಕ್ಕೆ ಬರ್ತಾರೆ, ಬಿಳಿ ಬಟ್ಟೆ ಹಾಕೊಂಡು ಬಂದು ಅಣ್ಣಪ್ಪ ಸ್ವಾಮಿ ಎದುರಿಗೆ ನಿಂತು ಹೇಳ್ತಾರೆ, ನಮಗೂ ಸೌಜನ್ಯ ರೇಪ್ ಆ್ಯಂಡ್ ಮರ್ಡರ್ ಕೇಸ್ಗೂ ಸಂಬಂಧ ಇಲ್ಲ, ನಾವಿದ್ರಲ್ಲಿ ಭಾಗವಹಿಸಿಲ್ಲ, ನಮಗಿದು ಗೊತ್ತಿಲ್ಲ, ನಮಗಿದ್ರ ಅರಿವೇ ಇಲ್ಲ, ಅಣ್ಣಪ್ಪ ಸ್ವಾಮಿ ಮೇಲೆ ಆಣೆ ಮಾಡ್ತಾ ಇದ್ದೀವಿ, ನಮಗೆ ನಾವೇನಾದರೂ ಅಂತಹ ತಪ್ಪು ಮಾಡಿದರೆ ಅಣ್ಣಪ್ಪ ಸ್ವಾಮಿ ನಮಗೆ ಶಿಕ್ಷೆ ಕೊಡಲಿ ಅಂತ ಹೇಳಿ, ಅದಾದ ಮೇಲೆ ಅಣ್ಣಪ್ಪ ಸ್ವಾಮಿ ಮೇಲೆ ಆಣೆ ಮಾಡಿ ಇವರೇ ಮೂರು ಜನ ಮಾಡಿದ್ದು ಅಂತ ಪ್ರಾಮಿಸ್ ಮಾಡಬೇಕಾಗಿದ್ದು ಸೌಜನ್ಯ ತಾಯಿ ಕುಸುಮಾವತಿ. ಆದರೆ ಇವರು ಆಣೆ ಮಾಡ್ತಿದ್ದ ಹಾಗೆ ಕುಸುಮಾವತಿ ಅಲ್ಲಿಂದ ಹೇಗೆ ಹೋದರು ಅನ್ನೋದನ್ನು ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಿ. ನೀವೀಗಲಾದರೂ ಕೇಳಬೇಕಲ್ವಾ ಕುಸುಮಾವತಿ ಅವರೇ, ಅವತ್ತು ಅಣ್ಣಪ್ಪ ಸ್ವಾಮಿ ಮೇಲೆ ಆಣೆ ಮಾಡಲಿಕ್ಕೆ ಹೇಳಿ ಅವರು ಆಣೆ ಮಾಡಿದ ಮೇಲೆ ನೀವು ಯಾಕೆ ಆಣೆ ಮಾಡಲಿಲ್ಲ? ಅಣ್ಣಪ್ಪ ಸ್ವಾಮಿಯನ್ನು ನೀವು ನಂಬ್ತೀರಿಯಲ್ಲ, ನೀವು ನಿಮ್ಮ ಮಗಳನ್ನು ರೇಪ್ ಮಾಡಿದ್ದು ಮತ್ತು ಕೊಲೆ ಮಾಡಿದ್ದು ಇವರೇ ಎಂದಾದ ಮೇಲೆ ಅಣ್ಣಪ್ಪ ಸ್ವಾಮಿ ಮೇಲೆ ಆಣೆ ಮಾಡಿ ಅವ್ರ ಕಡೆಗೆ ಬೆಟ್ಟು ತೋರಿಸ್ಬೇಕಿತ್ತಲ್ವಾ, ಯಾಕೆ ತಪ್ಪಿಸ್ಕೊಂಡು ಬಂದ್ರಿ ಅಂತ ನೀವೀಗಲಾದರೂ ಕೇಳಬೇಕಲ್ವಾ? ಕಮೆಂಟ್ ಮಾಡಿ ಅವ್ರನ್ನ ಪ್ರಶ್ನೆ ಮಾಡಬೇಕಲ್ವಾ? ಕನಿಷ್ಠ ಈಗಲಾದರೂ ಉತ್ತರ ಕೊಡಲಿ ಅಲ್ವಾ? ಇದು ನನಗಿದ್ದ ಒಂದಿಷ್ಟು ಪ್ರಶ್ನೆಗಳು. ಇಷ್ಟೇ ಅಲ್ಲ, ಪ್ರಶ್ನೆಗಳು ಸಾಕಷ್ಟಿವೆ. ಮುಂದಿನ ದಿನಗಳಲ್ಲಿ ನಾನು ಪ್ರಶ್ನೆಗಳನ್ನು ಕೇಳ್ತೀನಿ. ಯಾಕೆ ನಾನು ಪದೇ ಪದೇ ವಿಡಿಯೋಗಳನ್ನು ಮಾಡಿ ನಿಮಗೆ ತಲುಪಿಸುವ ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂತಂದರೆ, ಮಬ್ಬಾಗಿರುವ ಜನರ ಮೆದುಳನ್ನು ಆ ಮಬ್ಬು ಸರಿಸಲು ಬಹಳಷ್ಟು ಸಮಯ ಬೇಕಾಗ್ತಾ ಇದೆ. ಸೂರ್ಯನನ್ನು ಅಡ್ಡಗಟ್ಟಿ ನಿಂತಿರುವ ಕಾರ್ಮೋಡ ಮಳೆಯಾಗಿ ಧರೆಗಿಳಿದು ಸೂರ್ಯರಶ್ಮಿ ನೆಲಕ್ಕೆ ಬೀಳಲು ಬಹಳಷ್ಟು ಸಮಯ ತೆಗೆದುಕೊಳ್ಳುತ್ತಿದೆ. ಹಾಗಾಗಿ ಒಂದೊಂದನ್ನು ಬಿಡಿಸಿ ಬಿಡಿಸಿ ಪ್ರಶ್ನೆ ಮಾಡಿ ನಿಮಗೆ ಹೇಳುವ ಕೆಲಸವನ್ನು ಮಾಡ್ತಾ ಇದ್ದೀನಿ. I hope ನಾನು ಹೇಳುವುದು ಸ್ವಲ್ಪ ಸ್ವಲ್ಪನಾದರೂ ನಿಮ್ಮ ತಲೆಗೆ ನೀಟಾಗಿ ಇನ್ಫ್ಯೂಸ್ ಆಗ್ತಾ ಇದೆ ಅಂತ ಅನ್ಕೋತಾ ಇದ್ದೀನಿ. ಇಲ್ಲಿ ಯಾರನ್ನೂ ಬ್ರೈನ್ ವಾಶ್ ಮಾಡುವ ಉದ್ದೇಶ ಇಲ್ಲ, ಯಾಕಂದರೆ ಬ್ರೈನ್ ವಾಶ್ ಕ್ಯಾಟಗರಿ ಬೇರೆ ಇದೆ. ನಮ್ಮದು ಸತ್ಯ ಸತ್ಯ ಸತ್ಯ, ಇರೋ ಸತ್ಯವನ್ನು ನಿಮ್ಮೆದುರಿಗೆ ಹೇಳೋ ಕೆಲಸ ಮಾಡ್ತಾ ಇದ್ದೀನಿ. ಹೋಪ್ಫುಲಿ ಈ ವಿಡಿಯೋದಲ್ಲಿ ಕೆಲವು ಅಂಶಗಳು ನಿಮಗೆ ಹೌದು ನಿಜ ಅಲ್ವಾ ಅಂತ ಅನ್ನಿಸಬಹುದು ಅನ್ನಿಸಿ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.
ಯಾಕಂದರೆ ನಾನು SIT ಮೂಲ ಹುಡುಕಿ ಹೊರಟಿದ್ದೇನೆ. ಮತ್ತೆ ಸಿಗ್ತೀನಿ, ನಮಸ್ಕಾರ.